ವರಮಹಾಲಕ್ಷ್ಮಿ ಹಬ್ಬ ಅನ್ನೋದನ್ನು ತುಂಬ ಜನ ಭಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡ್ತಾರೆ. ಆದರೆ ನನಗೆ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಅತಿಯಾದ ಪ್ರೀತಿ, ತುಂಬ ಪ್ರೀತಿ ತುಂಬಿ ಮಾಡ್ತೀನಿ. ಆ್ಯಂಡ್ ನೀವು ಈ ಒಂದು ಜರ್ನಿಯಲ್ಲಿ 3-4 ವರ್ಷದಿಂದ ನನ್ನ ಜೊತೆಗಿದ್ದೀರಿ. ನನ್ನ ವರಮಹಾಲಕ್ಷ್ಮಿ ಹಬ್ಬನ ನೀವು ನೋಡ್ತಾ ಇದ್ದೀರಿ. ಈ ವರ್ಷದ ವರಮಹಾಲಕ್ಷ್ಮಿ ತುಂಬಾ ಸ್ಪೆಷಲ್ ಆಗಿತ್ತು. ಯಾಕಂತ ಅಂದರೆ ನನ್ನ ಸ್ವಂತ ಮನೆ ಒಳಗೆ ಮೊದಲನೇ ವರಮಹಾಲಕ್ಷ್ಮಿಯ ಹಬ್ಬ. ಸೊ ಹಾಗಾಗಿ ಎಲ್ಲನೂ ಅಂದರೆ ಸಿಹಿ ತಿಂಡಿಗಳನ್ನ ಯೂಶ್ವಲಿ ಹೊರಗಡೆ ತಂದು ನಾನು ಪೂಜೆಗೆ ಇಡ್ತಿದ್ದೆ. ಆದರೆ ಈ ಸಲ ನಾನೇ ಮಾಡಬೇಕು ಅಂತ ಡಿಸೈಡ್ ಮಾಡಿ ಚಕ್ಲಿ ಕರ್ಜಿಕಾಯಿನ 2 ದಿನಕ್ಕೆ ಹಿಂದೆನೇ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಆ್ಯಂಡ್ ಆಬ್ವಿಯಸ್ಲಿ ನನಗೆ ಈ ಸಲ ತುಂಬ ಹೆಲ್ಪ್ ಮಾಡಿದ್ದು ಅಂತ ಅಂದರೆ ಅದು ಕೃಷಿ. ಫಸ್ಟ್ ಟೈಮ್ ಚಕ್ಲಿ ಇರ್ಬೋದು, ಕರ್ಜಿಕಾಯಿ ಇರ್ಬೋದು, ರವೆ ಉಂಡೆ ಇದನ್ನೆಲ್ಲ ಮೊದಲನೇ ಸಲ ಮಾಡಿದ್ದು. ಟು ಬಿ ಹಾನೆಸ್ಟ್ ಚಕ್ಲಿ ತುಂಬ ಚೆನ್ನಾಗಿ ಬಂತು. ಆದರೆ ಕರ್ಜಿಕಾಯಿ ನಾನು ಅಂದ್ಕೊಂಡಿದ್ದ ಮಟ್ಟಕ್ಕೆ ಬರಲಿಲ್ಲ. But that is okay, at least ನಾವೇ ಮಾಡೋದ್ರಲ್ಲಿ ಸಿಗುವಂಥ ಖುಷಿ ಇದೆಯಲ್ಲ, ಅದು ಬೇರೆ ಥರನೇ ಅಂತ ನನಗನ್ಸತ್ತೆ. ನಾನು ಆಲ್ರೆಡಿ ಹೇಳೋದು ಹಾಗೆ 2 ದಿನದ ಹಿಂದೆಯಿಂದನೇ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಶುರುವಾಗಿ ಹೋಗಿತ್ತು. ಬುಧವಾರ ರಾತ್ರಿ ಚಕ್ಲಿ ಕರ್ಜಿಕಾಯಿ ಮಾಡಿ ಮುಗಿಸ್ಕೊಂಡು ಗುರುವಾರ ಬೆಳಗ್ಗೆನೇ ಎದ್ದು ನಾನು ರವೆ ಉಂಡೆ ಮಾಡ್ಕೋತಾ ಇದ್ದೆ. ರವೆ ಉಂಡೆ ಮಾಡೋಕ್ಕೆ ಶುರು ಮಾಡೋಕ್ಕೆ ಮುಂಚೆನೇ ಒಬ್ಬಟ್ಟಿಗೆ ಏನೇನು ಎಲ್ಲ ರೆಡಿ ಮಾಡ್ಕೋಬೇಕು ಅದನ್ನು ಮಾಡ್ಕೊಂಬಿಟ್ಟಿದ್ದೆ. ನಾನು ಅಂದ್ಕೊಂಡೆ ಸ್ವಲ್ಪ ಬೇಗನೆ ಮುಗಿಸ್ಕೊಂಡು ಮಲಗಿ ಬೆಳಗ್ಗೆ ಫ್ರೆಶ್ ಆಗಿದ್ದು ದೇವ್ರ ಪೂಜೆ ಮಾಡೋಣ ಅಂತ. ನಾವು ಅಂದ್ಕೊಳ್ಳೋದೇ ಒಂದು, ಅದಾಗದೇ ಒಂದು. ಎಲ್ಲ ತಂದಿದ್ದೀನಿ, ಬರೀ ಹೂವು ಮಾತ್ರ ಇತ್ತು ಅಂತ ಅಂದ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಸುಮಾರು ಕಳ್ಶಕ್ಕೆ ಹಾಕುವಂಥ ಒಂದಷ್ಟು ಸಾಮಗ್ರಿಗಳನ್ನ ಮರ್ತು ಹೋಗ್ಬಿಟ್ಟಿದ್ದೆ. ಹಬ್ಬ ಅಂದರೆ ಅದೇ ಥರ ಅಲ್ವಾ, ನಾವು ಎಲ್ಲನೂ ಮಾಡಿರ್ತೀವಿ, ರೆಡಿ ಇರುತ್ತೆ ಅಂತ ಅಂದ್ಕೊಳ್ತೀವಿ. ಬಟ್ ಎಷ್ಟೋ ಸಣ್ಣ ಸಣ್ಣ ವಿಷಯಗಳನ್ನ ಮರ್ತೇ ಹೋಗಿರ್ತೀವಿ. ಅಡುಗೆ ಮಾಡೋ ಹೊತ್ತಿಗೆ ಒಂದೊಂದೇ ಒಂದೊಂದೇ ನೆನಪಾಗೋಕ್ಕೆ ಶುರುವಾಯಿತು. ಸೊ ಈ ಸಲ ನಾನಂತೂ ಒಂದು ಪೇಪರಲ್ಲಿ ಏನೇನು ಬೇಕು, ಏನೇನು ರೆಡಿ ಆಗಿದೆ ಎಲ್ಲನೂ ನೀಟಾಗೆ ಬರ್ಕೊಂಡು, ಅದಾದಮೇಲೆ ಏನೇನು ಮಿಕ್ಕಿದೆ ಅದನ್ನು ಮಾತ್ರ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋ ಹೊತ್ತಿಗೆ ಸಂಜೆ 7:30 8 ಗಂಟೆ ಆಗೋಯ್ತು. ಅದಾದಮೇಲೆ ನಾನು ಲಕ್ಷ್ಮಿ ಕೂರ್ಸೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡಿದ್ದು. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೀರೆ ಏನು ಹೊಸದು ತೊಗೊಳ್ಳಿಲ್ಲ, ಹಾಗಂತ ಉಟ್ಕೊಂಡಿರೋದನ್ನು ದೇವ್ರಿಗೆ ಉಡಿಸ್ತಾ ಇಲ್ಲ. ಹೀಗೆ ಇನ್ಸ್ಟಾಗ್ರಾಮ್ ಒಂದು ಪ್ರಮೋಷ್ನಲ್ ವೀಡಿಯೋಗೆ ಅಂತ ಸೀರೆ ಅಂಗಡಿಗೆ ಹೋದಾಗ ಅಲ್ಲೊಂದು ಸೀರೆ ಇಷ್ಟ ಆಗಿ ತೊಗೊಂಡು ಬಂದಿದ್ದೆ, ಅದನ್ನೇ ನಾನು ದೇವರಿಗೆ ಎತ್ತಿಟ್ಬಿಟ್ಟಿದ್ದೆ. ಆ್ಯಂಡ್ ಈ ಸಲ ದೇವರಿಗೆ ಈ ಹೊಸ ಮುಖನ ತೊಗೊಂಡು ಬಂದೆ, ಯಾಕಂದರೆ ನನ್ನ ಹತ್ರ ಇದ್ದಿದ್ದು ತುಂಬ ಪುಟ್ಟು ಮುಖ ಇತ್ತು. ಹಾಗಾಗಿ ಹೊಸದು ತೊಗೊಂಡು ಬೆಳ್ಳಿ ಮುಖಕ್ಕೆ ಈ ಥರ ಗೋಲ್ಡನ್ ಕಲರ್ ಪಾಲಿಷ್ನ ಕೂಡ ಮಾಡಿಸಿದ್ದೀನಿ. ಆ್ಯಂಡ್ ಇವಾಗ ಜಡೆ ಅಂದರೆ ಕೂದಲು ಥರ, ಒಂದು ಕೂದಲು ಥರ ಕಾಣಬೇಕು ಅನ್ನೋದಕ್ಕೋಸ್ಕರ ಉಲ್ಲನ್ ಥ್ರೆಡ್ ತೊಗೊಂಡು ಈ ಥರ ನಾನು ರೆಡಿ ಮಾಡಿಕೊಂಡೆ. And it was looking so cute.
Cute.
ವರಮಹಾಲಕ್ಷ್ಮಿಗೆ ಹೇರ್ ಸ್ಟೈಲೆಲ್ಲ ಮಾಡಿ ಆದಮೇಲೆ ಐಬ್ರೋಸ್ನ ಬರ್ಕೊಂಡಿರೋದಿರ್ಬೋದು, ಕಣ್ಗಳನ್ನ ಬರ್ಕೊಂಡೆ, ಹಾಗೆ ತುಟಿಗಳನ್ನ ಬರ್ಕೊಳ್ಳೋದು, ಇದೆಲ್ಲ ಐಲೈನರ್ ಲಿಪ್ಸ್ಟಿಕ್ನ ಯೂಸ್ ಮಾಡೇ ಮಾಡಿರೋದು. ಆ್ಯಂಡ್ ಇದು ಯಾವುದು ನಾನು ಯೂಸ್ ಮಾಡಿರೋದಲ್ಲ, ಹೊಸದು. ಪ್ರತಿ ವರ್ಷ ದೇವ್ರ ಮುಖಕ್ಕೆ ಏನೇ ಬಳಸಿದ್ರು ನಾನು ಹೊಸದನ್ನು ತರ್ತೀನಿ. ಆ್ಯಂಡ್ ಮಧ್ಯದಲ್ಲಿ ಸುಮಾರು ಕ್ಲಿಪ್ಪಿಂಗ್ಸ್ನ ನನಗೆ ಶೂಟ್ ಮಾಡೋದು ಮರ್ತೋಯ್ತು. ಈಗ ದೇವ್ರನ್ನ ಕೂರ್ಸೋದಕ್ಕೆ ಈ ಸ್ಟ್ಯಾಂಡನ್ನ ಕೂಡ ನಾನು ರೆಡಿ ಮಾಡ್ಕೋತಿದ್ದೆ. ಇದು ರೆಡಿ ಸ್ಟ್ಯಾಂಡ್, ಅಡ್ಜಸ್ಟ್ ಮಾಡ್ಕೋಬೋದು, ಹೈಟು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅದನ್ನು ನೀಟಾಗೆ ನೋಡಿ ಮಾಡ್ಕೊಳ್ಳೋ ಹೊತ್ತಿಗೆ ನನಗೆ ಒಂದು 3-4 ಗಂಟೆ ಕಳೆದು ಹೋಯಿತು. ನಾನು ಅಂದ್ಕೊಂಡೆ 1 ಅವರಿಗೆ ಸೀರೆ ಉಡಿಸ್ಬಿಡ್ಬೋದು ಅಂತ, ಬಟ್ ಸೀರೆ ಉಡ್ಸೋ ಹೊತ್ತಿಗೆ 1 o'clock ಆಗೋಗಿತ್ತು. ಕಳಶ ಬಿಟ್ಟು ಇನ್ನು ಮಿಕ್ಕಿದೆಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಆಬ್ವಿಯಸ್ಲಿ ಬೆಳಗ್ಗೆ ದೇವರ ನೈವೇದ್ಯಕ್ಕೆ ಒಬ್ಬಟ್ಟನ್ನ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು, ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಬ್ಬಟ್ಟನ್ನ ಮಾಡ್ಕೊಳ್ಳೋಕ್ಕೂ ನಾನು ಶುರು ಮಾಡ್ಕೊಂಬಿಟ್ಟೆ.
1:30 ಆಗೋಗಿದೆ, 1:30, 1:45 ಅನ್ಸುತ್ತೆ. ಓಕೆ, 1:45 ಆಗೋಗಿದೆ ಟೈಮು. ಎರಡು ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ ಬರೀ ಇದಕ್ಕೆ ನೈವೇದ್ಯಕ್ಕೆ. But I ended up doing 8 obbattu, because ಹೂರಣ ರುಬ್ಕೊಂಡ್ಬಿಟ್ಟಿದ್ದೆ. So ಹಂಗಾಗಿ 8 ಒಬ್ಬಟ್ಟು ಮಾಡಿದೆ. 4ರಿಂದ 4:30 ಒಳಗೆ ಪೂಜೆ ಮಾಡಬೇಕು ಅಂತ ಇದೆ. ಸೊ ಯೋಚನೆ ಮಾಡ್ತಾಯಿನಿ, ಮಲ್ಗದ ಅಥವಾ ಎದ್ದೇ ಇರೋದಾ? ಯಾಕಂದರೆ 1 ಅವರ್ ಮಲಗಿ ಹೆಂಗಾಗುತ್ತೋ, ಎಚ್ಚರ ಆಗುತ್ತೋ ಇಲ್ವೋ ಅಂತ ಭಯ. ಏನಾದ್ರು ಒಂದು ಟೈಮ್ ಪಾಸ್ ಮಾಡ್ತೀನಿ. ಆ್ಯಂಡ್ ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಜಸ್ಟ್ ಕಳಶ ಇಡಬೇಕಷ್ಟೆ.
ಹಿಂದೆ ಹೇಳಿದ ಹಾಗೆ ನಿದ್ದೆ ಮಾಡಲೇ ಇಲ್ಲ. ಎಲ್ಲನೂ ನೀಟಾಗಿ ರೆಡಿ ಮಾಡೋ ಹೊತ್ತಿಗೆ 2:15 ಆಗೋಗಿತ್ತು. ಸುಮ್ಮನೆ ಸ್ವಲ್ಪ ಹೊತ್ತು ಕೂತು ಸ್ನಾನ ಮಾಡಿ, ಹೊಸಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಕಳಶಕ್ಕೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಮುಗಿಸೋ ಹೊತ್ತಿಗೆ 4:45 ಆಗಿತ್ತು. ಹಬ್ಬ ಅಂದ್ರೇ ಹಾಗಲ್ವಾ, ನಾನೊಬ್ಬಳೇ ಅಲ್ಲ, ಎಲ್ಲರ ಮನೆಯಲ್ಲೂ ಯಾರೂ ನಿದ್ದೆಯನ್ನು ಮಾಡದೆ ಲಕ್ಷ್ಮಿಯನ್ನು ಕೂರಿಸಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ವರ್ಷಕ್ಕೊಂದ್ಸಲ ಬರುವಂಥ ಹಬ್ಬ. ನಿದ್ದೆ ಪ್ರತಿದಿನ ಅಂದರೆ ಇಡೀ ವರ್ಷ ಮಾಡ್ಬೋದು. ಬಟ್ ನನಗೇನೋ ಒಂಥರ ಸಂಭ್ರಮ, ನನಗೇನೋ ಒಂಥರ ಖುಷಿ. ಒಟ್ಟು ಎಲ್ಲರೂ ಸೇರಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಒಂದಷ್ಟು ಮನೆಗಳಿಗೂ ಕೂಡ ಹೋದೆ, ಖುಷಿ ಆಯಿತು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ.
ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಈ ವರ್ಷದ್ದು. ಪ್ರತಿ ವರ್ಷವೂ ನಾನು ಎಷ್ಟಾಗತ್ತಷ್ಟು ವ್ಲಾಗ್ ಮಾಡಿ ನಿಮ್ಮ ಮುಂದೆ, ಅಂದರೆ ನಿಮಗೆ ನಾನು ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ಇದೊಂಥರ ಈ ವರಮಹಾಲಕ್ಷ್ಮಿ ಸ್ಪೆಷಲ್ ಯಾಕಂತಂದರೆ ಮನೆಗೆ ಬಂದ ಮೊದಲನೇ ವರ್ಷ ವರಮಹಾಲಕ್ಷ್ಮಿ ಮಾಡ್ತಾ ಇರೋದು. ಈ ಸಲ ಒಂದು ಸ್ವಲ್ಪ ಆ್ಯಡ್ ಎಲ್ಲನೂ ಮಾಡಿದ್ದೀನಿ. ಅದು ಕೈಗಳು ಅಟ್ಯಾಚ್ ಮಾಡೋದಿರ್ಬೋದು, ಕಾಲಿರ್ಬೋದು. ಆ್ಯಂಡ್ ಪ್ರತಿ ವರ್ಷವೂ <clears throat> ನಾನೇ ಪ್ರತಿಯೊಂದು ಡೆಕೋರೇಟ್ ಮಾಡೋದು, ಸೀರೆ ಉಡ್ಸೋದು ಎಲ್ಲನೂ ನಾನೇ, ಕಳಶ ಇಡೋದೆಲ್ಲ. ಆ್ಯಂಡ್ ಈ ಸಲ ಇನ್ನೊಂದು ಏನಂತಂದರೆ ಒಂದಷ್ಟು ಹಿಂದೆ ಆಗಿರುವಂಥ ಮಿಸ್ಟೇಕ್ಸ್ಗಳನ್ನ ಚೇಂಜ್ ಮಾಡಿಕೊಂಡು, ಹೋದ ಸಲ ಎಲ್ಲ ಹಿಂದೆ ಎಲ್ಲ ಕಳಶ ಇಡ್ತಾ ಇರಲಿಲ್ಲ. ಆ್ಯಂಡ್ ಈ ಸಲ ನನಗೇನು ಗೊತ್ತಾಗಿತ್ತಂತ ಅಂದರೆ, ಮುಖ್ಯವಾಗಿ ನಾವೇನು ಲಕ್ಷ್ಮೀನ ಕೂರಿಸ್ಬೇಕಂದ್ರೆ ಈ ಕಳಶ ಮುಖ್ಯ ಆಗುತ್ತೆ ಅಂತ. ಸೊ ಈ ಸಲ ಕಳಶನೂ ಕೂರಿಸಿ, ದೇವರಿಗೆ ರೆಡಿ ಮಾಡಿಸಿ, ಒಂಥರ ಖುಷಿ ಆಗುತ್ತೆ ನನಗೆ ವರಮಹಾಲಕ್ಷ್ಮಿನ ಸೆಲೆಬ್ರೇಟ್ ಮಾಡೋಕ್ಕೆ. ಭಯ ಭಕ್ತಿ ಅನ್ನೋದಕ್ಕಿಂತ ಈ ಒಂದು ಫೆಸ್ಟಿವಲ್ ಸಿಕ್ಕಾಪಟ್ಟೆ ಕ್ಲೋಸ್ ಟು my heart ಚಿಕ್ಕವಳಿದ್ದಾಗಿಂದ. So S, I hope ಈ ವರಮಹಾಲಕ್ಷ್ಮಿ ಹಬ್ಬ ನೀವೇನೋ ಅಂದ್ಕೊಂಡಿದ್ದೀರಾ, ನಿಮ್ಮೆಲ್ಲರ ಬದುಕಲ್ಲಿ ಎಲ್ಲನೂ ಆಗಲಿ, ಖುಷಿಯಾಗಿರಿ, ನಗಾಡ್ಕೊಂಡಿರಿ. ಬೇರೆಯವ್ರು ಯಾರಿಗೂ ಕೆಟ್ಟದನ್ನು ಮಾತಾಡೋಕ್ಕೆ ಹೋಗಬೇಡಿ, ಕೆಟ್ಟದನ್ನು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಕೆಟ್ಟದನ್ನು ಬಯಸೋಕ್ಕೆ ಹೋಗಬೇಡಿ, because ಅದು ವಾಪಸ್ ಬರ್ತಾನೆ ಇರುತ್ತೆ ನಮಗೇನೆ. I wish everyone only the best. And ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆಗೆ ವರಮಹಾಲಕ್ಷ್ಮಿ ಬಂದು ಸದಾ ನೆಲೆಸಿರಲಿ ಅಂತ ವಿಶ್ ಮಾಡ್ತೀನಿ. Thank you.